ಮಾಲಕ್ ಬಂದನಲ್ಲಿ. ಏ ಬಂದನ್ಲಿಯಪ್ಪ, ನೀ ಲೇಟ್ ಮಾಡಿಲೇ.
ಬಂದನ. ನೀ ಲೇಟ್ ಮಾಡಿ ಮಲ್ಯಕ, ನೀ ಲೇಟ್ ಮಾಡಿ, ನೀ ಲೇಟ್ ಮಾಡಕತ್ತಿದ್ದಿ.
ಏ ಬೇಬರ್ಸಿ, ನೀ ಲೇಟ್ ಮಾಡಿ. ಏನ್ರ ಒಂದು ಮಾಡಿ ಬಚಾವ್ ಆಗ್ಬೇಕೀಗ.
ಹಾಂ, ಏನ?
ಏ ಒಂದು ಐಡಿಯಾ ಮಾಡೋಣ. ಮಾಲಕ ಚಾವಿ ಹೆಂಗಿದ್ರು ಗಾಡಿ ಬಿಟ್ಟನ.
ಹ್ಞೂ
ಮಾಲಕ ಹೊಲ ನೋಡಕ್ಕೆ ಹೋಗಿದ್ದಂಗೆ ಅದನ್ನ ಚಾವಿ ಗಾಡಿ ಬಿಟ್ಟನಲ್ಲ.
ಹಾಂ ಹಾಂ
ಮಾಲಕರ ನೀವು ಚಾವಿ ಅಲ್ಲಿ ಕೆಡ್ಕೊಂಬಂದಿದ್ರ ದಾರ್ಯಾಗ, ನಾವು ತೊಂಬಂದಿವ್ರಿ ಅಂತ ಹೇಳ್ಬಿಡೋಣ.
ಹ್ಞೂ ಸರಿ, ಚಾವಿ ತಕೊಲೆ.
ಬಾ ತಕೋ ತಕೊಲೆ ಬೇಬರ್ಸಿ, ಬೇಡ ಬೇಡ ತಕೊಲೆ ಈಟಿರ್ತೈತಿ.
ಬಿಗಿ ಹಾಕ್ಯಾನವ ಲಡ್ಡ.
ಲೋ ಇದು ಕಬ್ಬು ಮತ್ತು ಚಲೋ ಅಲ್ರಿ, ಇದಕ್ಕೆ ಗೊಬ್ಬರ ಪೊಬ್ಬರ ಹಾಕ್ಬೇಕು, ಇನ್ನೊಟ್ಟು ಬೆಳೆಸ್ಬೇಕ್ರಿ ಇದನ್ನ ಕಬ್ಬು. ಒಂದು ಲೆಕ್ಕಕ್ಕೆ ಐತ್ರಿ, ಇನ್ನೊಟ್ಟು ಬೆಳಿಬೇಕ್ರಿ ಇದು. ಮತ್ತು ಈಗ ಇಟ್ಟು ಐತಿ, ಮತ್ತು ಇನ್ನೂ ಭಾಳ ಬೆಳಿಬೇಕ್ರಿ ಇದು. ಹ್ಞೂ ಹ್ಞೂ ಒಂದು ಎರಡು ಲೋಡ್ ಕಳಿಸ್ಬಿಡ್ರಿ ಅದು. ಆಯ್ತು ಆಯ್ತು ಆಯ್ತು, ಕಳಿಸ್ರಿ ಕಳಿಸ್ರಿ, ಒಂದು 2-3 ಲೋಡ್ ಕಳಿಸಿಬಿಡ್ರಿ. ಒಟ್ಟು ಆಗುತ್ತೆ ಇದಕ್ಕೆ, ಅದಕ್ಕೆ ಇದಕ್ಕೆ ಕುಡಿ ಆಗತ್ತಾ? ಹ್ಞೂ ಸರಿ ತಗೋರಿ. ಇಲ್ಲ ಯಾರು? ಓಕೆ ಓಕೆ, ಸರಿ ಸರಿ, ಆಯ್ತು ಆಯ್ತು ಅಲ್ರಿ. ಹ್ಞೂ ಇವ್ರವ್ರ ಲೇಬರ್ ಹೊತ್ತು ಎಳೆ ಇಲ್ಲೇ ಇಲ್ಲಿ, ಇವರಿಗೆ ಚಾರ್ಜ್ ಮಾಡ್ಬೇಕು ತಡಿ ಇವ್ರಿಗೆ ಒಟ್ಟು.
ಏ ನಮಸ್ಕಾರ ರೀ ಮಾಲಕರ, ನಮಸ್ಕಾರ ರೀ.
ಅಲ್ಲ ನಮಸ್ಕಾರ ಒತ್ತಟ್ಟಿ ಇರೋಲ್ಲಕ್ಕ, ನೀವು ಎಷ್ಟೊತ್ತಿ ಬರೋದು?
ಏ ಮಾಲಕರ, ನಾವು ದೂಡ ಬಂದಿವ್ರಿ. ನಿಮ್ಮ ಗಾಡಿ ಒಂದು ಚಾವಿ ಅಲ್ಲೇ ಬಿದ್ದಿತ್ತು, ಕೆಡ್ಕೊಂಬಂದಿರಿ. ಅದನ್ನ ಹುಡ್ಕೊಂಬಂದು ಲೇಟ್ ಆತ್ರಿ ಇವತ್ತು.
ಅಲ್ಲ ಗಾಡಿ ಇಲ್ಲಿ ಬಂದೈತಿ, ಚಾವಿ ಅಲ್ಲಿ ಹೆಂಗೆ ಬೀಳುತ್ತದ?
ನೀವೇ ಬರೋತ್ನೇ ಕೆಡ್ಕೊಂಬಂದಿರಿ ಅದನ್ನ ನೋಡ್ರಿ ಬೇಕ್ರಿ. ನಾವು ಹುಡ್ಕೊಂಬಂದಿರಿ ಅದನ್ನ.
ಏ ಗಾಡಿಯಾ?
ಗಾಡಿ ಅಲ್ರಿ, ಗಾಡಿಯಾಗ ಚಾವಿ ಕಳ್ಕೊಂಬಂದಿದ್ರಿ ನೀವು.
ಅಲ್ಲ, ಚಾವಿ.
ಅದನ್ನ ನೀವೇ ಹುಡ್ಕೊಂಬಂದಿರ್ನ?
ಹ್ಞೂ ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಅಂತ ಇಂಥ ಒಳ್ಳೆ ಕೆಲಸ ಮಾಡ್ರಿ.
ಏ ಮತ್ತು ನೀವು ರೀ ನಿಮ್ಮ ಕಡೆ ಕೆಲಸ ಮಾಡ್ತೇವಂದ್ರೆ ಮತ್ತು ನಿಮ್ಮ ಬಗ್ಗೆ ಯೋಚನೆ ಮಾಡೋಕಿಲ್ಲ ರೀ. ತೋರಿ ಚಾವಿ ಅಲ್ಲೇ ಕೆಡ್ಕೊಂಬಂದ್ರಲ್ಲ ರೀ.
ಆತ ಕೆಲಸ ಮಾಡೋರಿ, ಅಲ್ಲಿ ಗೊಬ್ಬರ ಹಾಕ್ಬೇಕು, ಅದನ್ನ ಸ್ವಲ್ಪ ಬೆಳಿತೈತದ ಹೋರಿ.
ಆಯ್ತು ತೋರಿ, ಆಯ್ತು ಆಯ್ತು ರೀ, ಆಯ್ತು ರೀ, ಹೋಗಿರಿ.
ಓಕೆ.
ಹೊತ್ತು ಹೇಳಿ ಐತನ ಇಲ್ಲಿ ನಿಮ್ಗೆ? ಅಲ್ಲ ಮಕ್ಕಳ, ಗಾಡಿ ಚಾವ್ಯಾಗ ನಾನ ಬಿಟ್ಟು ಹೋಗೀನಿ ಬೇಕಂತಂದು ನನಗ ಪುಡಿ ಒತ್ತ ಕೂತಾರ ಇವ್ರ ಮಕ್ಳು, ನನಗ ಪುಡಿ. ಅಲ್ಲ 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 ಮಕ್ಳು, ಇವ್ರೇನು ಕೆಲಸ ಮಾಡ್ತಾರ ಏನು ಹಂಗ ಹರಾಮಿ ಕುಂತ ಹೊಕ್ಕಾರ? ನೋಡು ನೋಡು ತಡಿ ಇವ್ರನ್ನ.
ಬಾ, ಏನ್ರಿ ಕೆಲಸ ಮಾಡೋಣ ಬಾ, ಮತ್ತೆ ಮಾಲಕ್ ಬಂದು ತೊಗೊಂತಾನ.
ಏ ತಮ್ಮ, ನೀನು ಈಗ ಸೇರ್ಕೊಂಡಿವಿ ಮರಿ ಕೆಲ್ಸಕ್ಕೆ, ಏನಿಲ್ಲ ಒಟ್ಟು ಮಾಡ್ರಿ ಜಗ್ಗದವು.
ಹ್ಞೂ
ಸುಮ್ಮ ಯಾಕೆ ದನ್ಕೊಂಡನು, ಸುಮ್ ಕುಂದ್ರು, ಅವೇನು ಬರೋದಿಲ್ಲ ಅಳ. ಲೇ ತಮ್ಮ, ಆ ಮಾಲಕ ಅವ ಹುಚ್ಚು ಮಾಡಿದ್ದಂಗ ನೋಡ್ಲಿವ.
ಓ,
ಅವ ಬಿಟ್ಟಿದ್ದ ಚಾವಿ ಅವಾಗ ಕಬರಿಲ್ಲ
ಕಬರ್ ಇಲ್ಲಾರ ಕಬರಿ ಗಿಡವ
ಕಬ್ರಿಲ್ಲ ಕಬ್ರಿಗೇಡವ. ಅದಕ್ಕೆ ಸಂಬಂಧ ನಾವು ತಕೊಂಬಂದು ನೀವು ಅವನ ಕೈ ಕೊಟ್ಟಿವಿ, ನಂಬಿ ಬಿಡ್ತದ ಹುಚ್ಚು ಬರಿಗೆ.
ಪಟ್ಟ ತಿರೋದಿಲ್ಲ ಅದಕ್ಕ.
ತಿರರ ಇಲ್ಲ ಅದಕ್ಕೆ.
ಅಲಾ ಬೋದಡಿ ಮಕ್ಕಳ,
ನಮಸ್ಕಾರ ಮಾಲಕ್ರ, ನಮಸ್ಕಾರ ರೀ.
ನೀವು ನಮಸ್ಕಾರ ಒಂದು ತಟ್ಟಿಗೆ ಇರ್ಲಿ ಇರೋಲಕ್ಕದ, ನೀವು ಬಂದ್ ಕೆಲಸ ಮಾಡೋದು ಇದಾನ?
ಏ ಇಲ್ರಿ, ಒಂದು ಸ್ವಲ್ಪ.
ಆಸರೆ ಬ್ಯಾಸರ ಕಳ್ಕೊಂಡು ಹೋಗ್ತಿದ್ರು.
ಏ ಇಲ್ಲ ಸರ್ ಮಾಲಕ್ರ, ನಿನ್ನೆ ಕೆಲಸ ಮಾಡಿ ಮಾಡಿ ಬ್ಯಾಸರ ಐತಿ ಸರ್ ಮಾಲಕ್ರ.
ಓ ಏನೋ ಗುಡ್ಡ ತೆಗೆದು ಇಟ್ಟಿ ನೋಡು ಕೆಲಸ ಏ ಅಲ್ಲೇ ಗೊಬ್ಬರ ತರ್ಬೇಕು ನಡ್ರಿ, ಅಲ್ಲಿ ಒಂದ್ ಎರಡು ಇದನ್ನ ಟೇಲರ್ ತಂಬರ್ಬೇಕ.
ಇಲ್ರಿ ಮಾಲಕ್ರ, ಅವನ ಕುಂದ್ರ.
ಟ್ಯಾಕ್ಟ್ರಿ ಬರ್ತ್ರಿ.
ಅಲ್ಲಿ ನಡೀರಿ ಹೇಳ್ತೀನಿ ಮುಂದ.
ಎಲ್ಲಿಯಪ್ಪ ಹೋಗಿ ನಡಿ, ಬಡ ಬಡ ತೊಂಬರ್ನು.
ಏಯ್ ತಡ್ರಿ,
ಹೇಳ್ರಿ ಮಾಲಕ್ರ.
ತಗೋರಿ ಇಲ್ಲಿ ಬೈಕ್ ತಗೊಂಡು ಹೋರಿ, ಅಲ್ಲಿ ಗಾಡಿ ನಿಂತಿರ್ತೈತಿ, ಅದ್ರ ಹಾಕೊಂಬರ್ರಿ.
ಹ್ಞೂ ರೀ. ಹ್ಞೂ ರೀ. ಆಯ್ತು ಆಡ್ರಿ.
ಹಾ ಹೋರಿ. ಮತ್ತ ಅದನ್ನ ಎಲ್ಲಾರ ಹೋಗಿ ಕುಂತೀರಿ, ಬೈಕ್ ಎಲ್ಲಾರ ಹಚ್ಚಿ.
ಏ ಇಲ್ಲ ಇಲ್ರಿ.
ನಾ ಹೊಡಿತ್ನು, ನಾ ಹೊಡಿತ್ನಿ.
ಅಯ್ ನಾ ಹೊಡಿತೀನಿ. ಮೊದ್ಲಕ್ಕ ಬೇಬರ್ಸಿ ಹ್ಯಾಂಡ್ಲಿ ಹಿಡಕಲಿ, ಆಮೇಲೆ ಹೊಡ್ಯಾಕಂತ ನೀನು.
ಅಯ್ಯ ಹಂಗೆಲ್ಲ ಹಿಡಿದಿದ್ದಲ್ಲ,
ಹಂಗ ಹಿಡ್ದು ಅಲ್ಲದ ಹೂ ಗಾಡಿ ಹಿಡಿ.
ಹೋಗೋ ಗಾಡಿ ಹಿಡಿರ್ತೀನಿ.
ಹತ.
ಹಿಂದಕ್ಕೆ ಬಿಡು ಮೊದ್ಲೇಕ. ಚಲೋ ನಾಗವಲ್ ತಲೆದ.
ನೀನು 7 ಮಿಂಡ್ರಿ ಆದ್ರೆ ನಾ 14 ಮಿಂಡ್ರಿ. ಇಳಿ ಕೆಳಗಿಳಿ. ಎಂತ ಲೇ ನೀನು, ನನಗೆ ಚಲೋ ಆಗಲ್ಲ, ನಿನಗೇನು ಚಲೋ ಆಗತ್ತದ?
ಅವೇ ಅಂತ ಮಾಲಕ್ ಗಾಡಿ ಕೊಟ್ರ ನೋಡಿ.
ಮತ್ತು ಅವನು ಬೇ, ನಾನು ಯಾಕೆ ಬೈತೀನಿ ನೀನು? ಯಾ ಮಾಲಕ್ಲೇವ?
ಯಾಕ್ರಿಲ್ಲೇ ಇನ್ನೂ ಹೋಗಿಲ್ಲ?
ಏ ಮಾಲಕ್ರ ಸಾರಿ, ನಮಸ್ಕಾರ.
ಸರಿ
ಅವ್ರ ಮ್ಯಾಗ ಹತ್ತಿ ನಿಂದ್ರಿ.
ಏ ಹತ್ತಿ ನಿಂತು ಚಲೋ ಆಗಿದ್ದಿಲ್ರಿ ಅದು. ಹತ್ತಿ ಕುಂತಿದ್ದು ಚಲೋನ ಆಗೋಲ್ರಿ.
ಈಗ ಕೊದ್ದೀವ್ರಿ, ಚಲೋ ಅಲ್ಲಿ.
ಮತ್ತ ಚಲೋ ಮೆಕ್ಯಾನಿಕ್ನಾರ ಕರ್ಕೊಂಬಂದು ಚಲೋ ಮಾಡ್ಕೊಂಡು ಹೋಗ್ಯಾರ ಹೋಗ್ಬೇಕಾ?
ಅಲ್ರಿ ಮೆಕ್ಯಾನಿಕ್ ಕೊಡೋ ಟ್ರಾಕರ್ ಅದಾವನ್ರಿ ನಮ್ಮ ಕಡೆಗೆ. ರೊಕ್ಕರ ಇದ್ದಿದ್ರಿ ನಿಮ್ಮ ಮಾಲಕರು ಯಾಕೆ ಬರ್ತಿದ್ರಿ ನಾವು?
ಅಲ್ಲ, ಕರ್ಕೊಂಬಂದ್ ಸುದ್ದಾರ ಮಾಡ್ಸ್ಬೇಕಾ, ನನಗರ ಬಂದ್ ಹೇಳ್ಬೇಕಾ?
ಅಂದ್ರೆ ನೀವು ದೂರ ಹೋಗಿರ್ತೀರಿ, ನಮ್ಮ ಕಡೆಗೆ ಏನೂ ಇಲ್ಲ, ಮತ್ತೆ ಹೆಂಗೆ ಇದು ಕಾಂಟ್ಯಾಕ್ಟ್ ಮಾಡೋಣ್ರಿ ನಿಮ್ಮನ್ನ?
ಹಂಗಾರ ಇಲ್ಲೇ ಕುಂದ್ರಿ, ನಾನು ಅಲ್ಲೇ ಕುಂದಿರ್ತೀನಿ, ಏನು ಮಾಡಕ್ ಹೋಗ್ಬಿಡ್ರಿ ದಗದ ಪಗದ.
ಅಂದ್ರೆ ನೀವು ತಾಸಿಗೆ ಒಮ್ಮೆ ಗಳಿಗೆ ಒಮ್ಮೆ ಬರ್ತಿರ್ತಿರಲ್ರಿ, ಅದಕ್ಕೆ ಕುಂತಿದ್ರಿ ನಾವು.
ಹೋಗೋ, ಚಲೋ ಮೆಕ್ಯಾನಿಕ್ ಕರ್ಕೊಂಬಂದು ಸುದ್ದಿ ಮಾಡ್ಸು.
ಆಯ್ತಾಡ್ರಿ ಮಾಲಕ್ರ.
ಹ್ಮ್ ಹೋರಿ.
ಹಾಂ ಆಯ್ತಾಡ್ರಿ, ಓಕೆ. ಅಲ್ಲಿಗೆ ಹೋಗಿ ಬರ್ಲಿ, ಲೇಟ್ ಒಂದು ಆಗುತ್ತೆ 7-8 ಕಿಲೋಮೀಟ್ರ್ ಒಂದು ಐತದ.
ಮತ್ತ ಅವ್ ಮಾಲಕ್ ದಗದ ಹಚ್ಚನಂದ್ರ ಮಾಡಬೇಕ.
ಇಲ್ಲಿ ಯಾವನ ಒಬ್ಬ ಕಿಸಬಾಯಿ ಪಾಣ ಪಕಡ ಹಿಡ್ಕೊಂಡು ಇದನ್ನ ಮಾಡಕತ್ತಾನ ಇಲ್ಲಿವ.
ಅವನ ಕರ್ಕೊಂಡು ಹೋಗು ನಡಿ
ಏ ಹೌದು ನೆಲೆ ಕರ್ಕೊಂಡು ಹೋಗ್ಬಿಟ್ಟು ನಡಿ ಅವನ.
ಬಾ.
ಏ ತಮ್ಮ, ನೀನು ಬಿಗದಿದ್ದು ಇಟ್ಟತ ನೋಡಿ ಬಾ, ನಾನು ಏಟ್ ಬಿಗುತ್ತೆ ಅದನ್ನ. ಅಲ್ಲಿ ಒಂದು ಕೆಲಸ ಇತ್ತು ಬಾ, ಕರ್ಕೊಂಡೋಕಿನಿ.
ಏ ನಾ ಬರಂಗಿಲ್ಲ ಹೋಗು ಮರ, ನಮ್ಮ ಮಾಲಕ್ ಬೈತ್ ಹೋಗು ಹೋಗು, ಬೇಡ ಬೇಡ.
ಏ ಹಂಗಲ್ಲ, ನೀ ಕಡ್ದು ಕಟ್ಟಿ ಹಾಕಿದ್ರು ಅಷ್ಟು ಪಗಾರ ಬರಲ್ಲ ಬಾ ಅಲ್ಲಿ, ಎಷ್ಟು ಕೊಡ್ತೀನಿ ಬಾ ಒಳ್ಳೆ.
ಏ ನಾ ಮಾಲಕ್ ಬೈತನೋ ಮರ,
ಅದೊಂದು ಗಾಡಿ ಕೆಟ್ಟ ನಿಂತೈತಿ, ಅದು ಏನಾಗೈತೆ ನೋಡಿ ಬಾ, ಒಟ್ಟು ನಮಗೂ ಗೊತ್ತಾಗಲ್ಲ. ಸುಮ್ಮ ನಾವು ಹೋಗೋದಾರ ತಪ್ಪತ್ತಲ್ಲೇ.
ಮಾಲಕ್ ಬೈತನೋ ಮರ, ನೀ ಎಲ್ಲಿ ತಿಳಿ
ಏ ಬಾರೋ, ಮತ್ ನಾವ್ 7-8 ಕಿಲೋಮೀಟರ್ ಹೋಗ್ಬೇಕಲ್ಲ.
ನಿಮ್ಮ ಮಾಲಕ ಒಂದು 90 ಕೊಡ್ಸಕ್ಕೆ ಬರ್ತ ನಡಿ, ಮತ್ತೆ ನಾವು 7 ಕಿಲೋಮೀಟ್ರ್ ಹೋಗೋದಾಗತ್ತ ಬಾ.
ನಿನ್ ಕೈ ಬಿಡು, ಬರ್ತೀವಲ್ಲ.
ಏ ಇಷ್ಟು ದಿವ್ಸ ಜಳಕ ಮಾಡಿಲ್ಲ ನೀನು?
ಜಳಕ ಮಾಡಿದ್ರ ಅವೇ ಯಾಕೆ ಇಲ್ಲಿ ಇರ್ತಿದ್ದ? ಇಲ್ಲ, ನಾವು ನಮ್ಮ ಮಾಲಕಂದ ಗಾಡಿ ಒಂದು ಸ್ವಲ್ಪ ಕೆಟ್ಟ ನಿಂತೈತಿ, ಹಿಂಗೆ ಕರ್ಕೊಂಬ ಒಂದು 7-8 ಕಿಲೋಮೀಟ್ರ್ ಆಗತ್ತದ ಗಾಡಿ ಇಲ್ಲ, ನಾವ್ಯಾರ ಹೆಂಗೆ ಹೋಗೋಣ?
ಹ್ಮ್ ಹ್ಮ್ ಹ್ಮ್
ಸೇಮ್ ನೀನು ನೋಡಿದ್ಯಾ, ನೀನು ಮಖಕ್ಕೆ ಇದನ್ನ ಹಚ್ಕೊಂಡಿಲ್ಲ, ಸೇಮ್ ಗ್ಯಾರೇಜ್ ಹತ್ರ ಕಾಣ್ತಿ.
ಹೇ ಏ ಮಾರಾಯ, ಹಿಂಗಲ್ಲೋ ಮಾರಾಯ, ನಾನು ಅಲ್ಲಿ ಬಾಡಿ ಸುಟ್ ಬೀತ್ ಹೊಲ್ದಾಗ ಅದನ್ನ ಎತ್ತಿ ಇಟ್ನ್ಯಾ, ಎತ್ತಿಟ್ ಕೈಲಿ ಮಸಿಯಾಗಿದ್ ಕೈ ನೋಡ್ರಿ, ವಾರ್ಸ್ ಬೆವ್ರದಿತ್ತು, ವಾರ್ಸುನ್ಯ ಅದು ಉಟ್ಟ ಮಕ್ಕ ತುಂಬೈತಿ.
ಹಾಂ ಹಾಂ
ನೀ ಹಿಂಗಂದ್ರೆ ಬರ್ಲೋ ಮರ, ಹೋಗೋಗತ್ತೆ.
ಇಲ್ಲ ಇಲ್ಲ ಏ ಇಲ್ಲ ಬಾ, ಸೇಮ್ ಮೆಕ್ಯಾನಿಕ್ ನಿಂಗೆ ಕಾಣ್ತಿ ಬಾ ನೀನು.
ಏ ಹಂಗಂದ್ರೆ ಬರ್ಲೋ ಮರ, ಆಯ್ತು ಮತ್ತ
ನಮ್ಮ ಮಾಲಕ್ ನಂಬ್ತಾನ ಬಾ.
ನೋಡ್ ಬಾ, ನೋಡ್ ಬಾ ಅಲ್ಲಿ, ಅಂದ್ರೆ ಕರೆಕ್ಟ್ ಆಗುತ್ತೆ.
ಹಂಗ ಅನ್ನಕ್ ಹೋಗ್ಬ್ರ ಮರ.
ಇಲ್ಲ, ನಾವು ನಿನ್ನ ಮೆಕ್ಯಾನಿಕ್ನ ಮಾಡಿದ್ವಿ.
ಏ ನಾವು ಮತ್ ಮಾಡೋಣ ಬೇಡ ಬಾಳೆ.
ಇಲ್ಲ ಮಾಡ ಮಾಡ, ಇಲ್ಲ ಇಲ್ಲ ಇಲ್ಲ,
ಮತ್ತ ಅದನ್ನ ಸುದ್ದ ಮಾಡತ್ತಿದ್ವಿ, ಅದಕ್ಕ ಮೆಕ್ಯಾನಿಕ್ ಅಂತ ತಿಳ್ಕೊಂಡಿದ್ವಿ ನಾವು.
ನೀ ಎಲ್ಲಿದ್ದ ಗಾಡಿ ಬಾ, ಎಕ್ಸ್ಪರ್ಟ್ ಅದ ಅಂತಾರ ಎಲ್ಲ. ನಾ ಎಲ್ಲ ನಿಮ್ಮ ಮಾಲಕ್ ಮುಂದೆ ಹೆಂಗ್ ಬಿಡಪ್ಪ ಅಂತೀನಿ.
ನೀ ಕಡ್ದು ಕಟ್ಟಿ ಹಾಕಿದ್ ಗೊತ್ತೈತಿ, ಸುಮ್ಮ ಮುಚ್ಕೊಂಬಾ.
ಸುಮ್ ನಡಿ, ಇಲ್ಲ
ಏ ಮಾಲಕ್ರ, ಏ ಮೋಟ್ರ್ ರಿಪೇರಿ ಮಾಡೋ ಬಂದ್ ನೋಡ್ರಿ.
ಹಾ, ಮೋಟ್ರ ರಿಪೇರಿ ಮಾಡೋನ್ ಯಾಕೆ ಕರ್ಕೊಂಬಂದಿರ್ಲಿ ಅಪ್ಪ?
ಏ ಮೋಟ್ರ ಅಲ್ರಿ ಇದು ಗಾಡಿ.
ಏ ಮೋಟ್ರ ಯಾರು ರಿಪೇರ್ ಮಾಡ್ತಾನೆ ಕ್ವಾಲ್ ಯಾಕೆ ಬೈ ಒಂದು ಕಪ್ಪ ಗಡ್ಡಿಗೆ.
ಏಯ್ ಸುಮ್ಮರ. ಈ ಕಿಸಿ ಬಾ, ಏನು ಕಿಸಿತಿ ನೋಡ್ತೀನಿ.
ಹಾಂ, ಎಲ್ಲಿ ಗಾಡಿ ತೋರ್ಸದ ನೋಡು.
ಇಲ್ಲೇ ಐತ್ ನೋಡಿ, ಇಲ್ಲೇ ನೋಡು.
ಇದಾನ?
ಹ್ಞೂ, ಚಲೋ ಆಗೋದ್ ನೋಡು.
ಅದ್ಯಾಕೆ ಚಲೋ ಹೋಗುಲ್ಲ?
ಚಲೋ ಆಗ್ಯದ ಗೊತ್ತಿತ್ತಂದ್ರೆ ನಿನ್ನ ಯಾಕೆ ಕರಿತಿದ್ವಿ ನಾವು?
ಹೊಸ ಗಾಡಿ ಅದ ಈಗ.
ಏ ಹಿಡ್ಕೊಳ್ಳಿ ಅವನ.
ಹಂಗ ಚಲೋ ಮಾಡಿ ನೋಡಿವಿ, ಆಗಿಲ್ಲ. ಕಿಸಿ ಬೇಡ ಭಾಳ ಸುಮ್ಮ.
ಇದು ನನ್ನ ಮುಂದೆ ಎಲ್ಲ ಗೊತ್ತೈತಿ, ನಾ ಮಾಡ್ದಲ್ಲ ಸುಮ್ರ.
ಹ್ಞೂ,
ಮೋಟ್ರ್ ಚಲೋ ಮಾಡ್ಕೊಂಡು ಕರ್ಕೊಂಡ್ ಬಂದ್ವಿ, ಮತ್ತೆ ಈಗ ಚಲೋ ಮಾಡ್ತಾನಂತೀವ.
ತಮ್ಮ ಇಲ್ಲಪ್ಪ ಅವನ.
ಯಾರ ಹಾಕೊಂತಿ?
ಮತ್ತೆ ಯಾವ ಕಿತ್ತು ಎದಕ್ಕಾರ ಜೋಡಿಸಿ ಸುಮ್ಮ ಆಟ ನೋಡು.
ನಿನ್ನ ಬೇಡ, ಇದು ಹಿಂಗೆ ಯಾಕೆ?
ಲೇ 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 ಲೇ, ಅದು ಪ್ಲಗ್ಗಿಂದ ಇದಿಲ್ಲ ಏಕೆ ಅದು ಇದು ಮಾಡಬೇಡ ಸುಮ್ಮ.
ತಗೋದೇವಣ್ಣ.
ಹಿಡ್ಕೊಳ್ಳಿಲ್ಲ. ಸಣ್ಣ ಹುಡುಗಿದ್ದಾಗ ಗೊತ್ತಾಗುತ್ತಾ ಇದು ಗಾಡಿಯಾಗ ಏನಿಲ್ಲ ಅನ್ನೋದು. ಗ್ಯಾರೇಜ್ ಮಟ್ಟಾಗ ಸುಳ್ಳು ಯಾಕೆ ತುಂಬ ಕರಿದಾನ. ನಾನಾ ಮಾಡಿ ರೊಕ್ಕ ಹೊಡ್ಕೊಂಡು ಹೋಗ್ಬಿಡ್ತೀನಿ. ಇದನ್ನ ಹೆಂಗಾರ ಮಾಡಿ ರೊಕ್ಕ ಹೊಡ್ಕೊಂಡು ಕ್ಯಾಡ ನಾನಾ ರಿಪೇರ್ ಮಾಡಿ ಕೊಡ್ತೀನಿ ಅಂತ ಹೇಳಿ ರೊಕ್ಕ ಹೊಡ್ಕೊಂಡು ಹೋಗ್ಬಿಡ್ತೀನಿ. ತಮ್ಮ ಪಣ ತಾಲೆ ನೋಡೇ ಬಿಡ್ತೀನಿ ಇನ್ನೊಂದ್ಸಲ ಅದ್ ಕೈ.
ಏ ಮರಯ್ಯ, ಏನಾರ ಬಿಚ್ಚಿ ಮತ್ತೆ ನಾವು ಹೊತ್ಕೊಂಡು ಹೋಗ್ಬೇಕಿದ್ ಗಾಡಿನ.
ಈಗ ಕರ್ಕೊಂಬಂದಿದ್ದಕ್ಕೆ ನನ್ನ
ರಿಪೇರಿ ಮಾಡಕ.
ಹಾಂ, ಮಾಡು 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 ಮಾಡು.
ಮಾಡಿ ಸುಮ್ಮನೆ ನಾ ಮಾಡ್ಕೊಟ್ಟಕ್ಕೆ ನಿಂಗೆ.
ನೀ ಯಾರು ರಿಪೇರಿ ಅಂತ ಗೊತ್ತಿಲ್ಲ ನನಗೆ.
ಮೋಟ್ರ ರಿಪೇರಿ.
ಸುಮ್ಮನೆ ಮರ ಬಂದಿದ್ರೆ ಬೇಷಲ್ಲ ನಿಂಗೆ ಮಾಲಕ್.
ನಮ್ಮ ನಡೆದ್ರ ತಪ್ಪೆ ತಳ್ಯಪ್ಪ, ಶುದ್ರ ಮಾಡು ಮಾಡ್ದಾದ್ರ. ಮತ್ತೆ ಏನ್ರ ಕಿತ್ ಕಿತ್ ಹಾಕ್ಯಾನ ಹೋಮರಿ ಅವ. ನಾವು ಹೊತ್ಕೊಂಡು ಹೋಗ್ಬೇಕಿದನ್ನ.
ತಡಿಯೋ, ನೀ ಏನು ರಂಗಿಸ್ತೀಗ?
ನಾವು ನಡೆದ ಹತ್ತತ್ ಬಾ ಅಂತೇಳಿ ಯಾವ ನಾವು ಒಬ್ಬನ ಎಳ್ಕೊಂಬಂದೀವಿ.
ಸುಮ್ಮನೆ ಕುಂದ್ರದಾಗತ್ತಿಲ್ಲ ನಿನ್ಗ. ಮತ್ತೆ ಇದೆಲ್ಲ ಕೆಲಸ ಪಾಟ್ ಪಾಟ್ ಬರ್ಸೊಂಡೈತಿ.
ಇಲ್ಲಿ ಕಿಸಿ
ಕಿಸಿ ಮೋಟ್ರ್ ರಿಪೇರಿ ಮಾಡ್ತಿದ್ದೆ ಕಿಸಿ.
ಥೋ ಹಲ್ಲೋ ಮರ, ಗಾಡಿ ಇಸ್ಕೊಂಡು ರಿಪೇರಿ ಐತಿ, ನನಗೆ ತಂದು ಹೆಚ್ಚಿಲ್ಲ ಮಾಡಿದ್ ನೋಡು ಸುದ್ದು. ಅಮೌಂಟ್ ತಾ, ಫೋನ್ಪೇ ಮಾಡು. ಫೋನ್ಪೇ ಮಾಡ್ದೆ ಕ್ಯಾಶ್ ಕೊಡ್ತಿ ಕೊಡು. ಯಾರಿಗೂ ರಿಪೇರ್ನ ಹಾಕಿದ್ರಿ ಇದು ನಾನು ಕರ್ಕೊಂಬಂದು ಬೇಸ್ ಮಾಡಿ ನೋಡು. ತಾ ಫೋನ್ಪೇ ಮಾಡ್ತೆ ಕ್ಯಾಶ್ ಕೊಡ್ತಿ ಕೊಡು.
ಚೊದ್ದತ
ಸುದ್ದಾತ್ ನೋಡು ತಾತ 20.
20?
ಹಾಂ, ಏನು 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 ಕೊಡ್ತಿ?
ಅಯ್ಯೋ, ನಾನಾ ಕೊಡ್ತೀನಿ, ನಮ್ಮ ಮಾಲಕ್ ಯಾಕೆ ಬರ್ತಾನೆ. ಫೋನ್ಪೇ ಮಾಡ್ತೀನಿ.
8 ರೂಪಾಯಿ ಹಾಡಿದ್ರೆ ಒಂದು ಕಪಾಳ ಗಡ್ಡಿ ಹೊಲ್ದಾಗ ಹೋಯ್ತೆ ಅಲ್ಲಿ ಹೋಗಿ 20,000 ಅಂತ ನಾ ಹೇಳ್ತೀನಿ.
20 ರೂಪಾಯಿ. 20,000?
ಮತ್ತೆ ಎದಕ್ಕೆ ಬಂದಿ ಇಲ್ಲಿಗೆ?
ಏ ಕಿಸಬಾಯಿ, 20,000 ರೂಪಾಯಿಗೆ ಇಂಥ ಎರಡು ಗಾಡಿ ಬರ್ತಾವೆ.
20 ರೂಪಾಯಿ ಬಜ್ಜಿ ಬರಂಗಿಲ್ಲ ಈಗ.
ಏ ನಮ್ಮ ಮಾಲಕ್ರದ್ರ ಬಾ, ಮಾತಾಡ್ ಬಾ.
ನೋಡಿ ಏನಿದಾರ ಮಾಲಕವ?
ಇಲ್ಲ ನೋಡು.
ಮಾಲಕ.
ಅಲ್ರಿ ಮಾಲಕ್ರ, ಒಂದು 2 ನಿಮಿಷ ಮಾಡೋದು ರಿಪೇರಿ ಮಾಡೇನ್ರಿ, 20,000 ರೂಪಾಯಿ ಕೇಳಕತ್ತನ್ರಿ.
ಅಲ್ರಿ ನಿಮ್ಮ ಮಾಲಕ್ರ, ನಿಮ್ಮ ಆಳುಗಳು ಇಟ್ಕೊಂಡ್ರಿ ಚಲೋ ಚಲೋ ಇಟ್ಬೇಕ್ರಿ. ಏನ್ರಿ ದೇವಸ್ಥ ಜಗ್ ಮಂದಿ ಆಚೆ ಸಿಗ್ತಾರ್ರಿ. 20 ರೂಪಾಯಿ ಯಾವ್ದು 20,000 ರೂಪಾಯಿ ಗೊತ್ತಲ್ರಿ. 20 ರೂಪಾಯಿ 20 ಕೊಡ ಅಂತಂದ್ರಿ 20 ರೂಪಾಯಿ ಕೂಡ ಕೊಡೋಣ್ರಿ.
ಅಲ್ರಿ
ಯಾವ ಯಾವ ತೊಗೊಂಡ್ಬಿಡ್ಬೇಕ್ರಿ ಹೇಳ್ರಿ ಈಗ?
ಇದು ಕಡ್ದು ಕಟ್ಟೆ ಹಾಕಿ ಎಲ್ಲ ಓದ್ದರಿಗೆ 2 ನಿಮಿಷಕ್ಕೆ 20,000 ರೂಪಾಯಿ ಇರುದಿಲ್ಲ ರೀ ಅವ್ರಿಗೆ. ಇವು ಕಿಸಬಾಯಿ ಇವು ಒಂದಿಟ್ಟು ಕೈ ಇಟ್ಬಿಟ್ಟಲ್ಲಿ 20,000 ರೂಪಾಯಿ ಕೇಳ್ತಾವಲ್ರಿ ಇವು ಹೆಂಗೆ ರೀ?
ಇದನ್ನ ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿರಿ ಅಂತ ಮಾಡ್ರಿ ನಾವು. ಎಲ್ಲ ಮನಿ ಕರೆಂಟ್ ಬಿಲ್ ತೆಗಿಬೇಕು, ವಾಟರ್ ಬಿಲ್, ಕೂಳು, ಹೆಂಡ್ರ ಮಕ್ಳು ಅರಿವಿ ಎಲ್ಲ ಕೊಡಿಸ್ಬೇಕು. ಏನ್ ಮಾಡ್ಬೇಕ್ರಿ? ಮತ್ತೆ 20,000 ರೂಪಾಯಿ ಆಗತ್ತೆ ರೇಟ್ ಅದ.
ನಮಗೇನು ಉದುರ್ತಾವ್ ಹಿಂದ, ನಮಗೇನು ಉದುರ್ತಾವ್ ಹಿಂದ ಅಲ್ಲ, ನಮಗೇನು ರೊಕ್ಕ ಏನ ಹಿಂದ ಏನು ಉದುರಿ ಉದುರಿ ಬೀಳ್ತಾವ ನಮಗೂ.
ಇಲ್ಲ ನಾ ಕೊಡಿಸ್ತೀನಿ, ನಿನ್ನ ಹೆಂಡ್ರ ಮಕ್ಳಿಗೆ ಅರಿಮೆ ನಾ ಕೊಡಿಸ್ತೀನಿ.
ನಿಮ್ಗೆ ಉದ್ರಿ ಉದ್ರಿ ಬೀಳ್ಬೋದು ನಮ್ಗೆ.
ಅಲ್ಲ, ನಾವು ಕರೆಂಟಿನ ಬಿಲ್ಲು ನಾವು ಹೆಂಡ್ರ ಮಕ್ಳಿಗೆ ಕೊಡಿಸ್ಬೇಕು, ಮಕ್ಳು ಯಾಗ ಎಲ್ಲರೂ ಅದಾರ.
ನಿಮ್ಗೆ ವಜ್ಜೆ ಅದು ಹೇಳ್ರಿ, ನಾ ಕೊಡಿಸ್ತೀನಿ.
ನೀವೇನ್ರಿ ಹೊಲ ಐತ್ರಿ, ನೀವು ಬರ್ತೈತ್ರಿ ನಮ್ಗೆ.
ಹಾ
ನಾವು ಇದ್ರಾಗ ಜೀವನ ಅಲ್ರಿ ನಮ್ದು.
ಅಲ್ರಿ ಏಯ್ ಅಲ್ರಿ ಮಾಲಕ್ರ, ಒಂದು ವಾತ ಹೋದ್ರೆ ಒಟ್ಟು ಒಚ್ಚು ಬೀಳ್ತ್ರಿ. ಇದಕ್ಕೆ 20,000 ರೂಪಾಯಿ ರೇಟ್ನು ಹೋಗಲ್ರಿ ಇದು ಮಾರಿದ್ರ. ಇದಕ್ಕೆ 20,000 ರೂಪಾಯಿ ಕೇಳತ್ತಲ್ರಿ ಇವ ಅಂತ ಹುಚ್ಚು ಬರಿಗೆ ಇರ್ಬೇಕ್ರಿ ಇವ.
ಏ ನನ್ನ ಗಾಡಿ ಬಗ್ಗೆ ಮಗನ ಬೆಲೆ ಕಟ್ಟತ್ತೆ ಯಾರ್ಯಾರ? ರೊಕ್ಕ ರೊಕ್ಕ ಎಟ್ಟು ಬೇಕಲ್ಲ ನಿನಗ ರೊಕ್ಕ ರೊಕ್ಕ ಏನಾರ ಕಟ್ಟಿ ಐತೆ ನೀನು ಮತ್ತೆ.
ನಂದು 200 ರೂಪಾಯಿ ಕೊಟ್ಬಿಡಿ ದಿನಗುಲಿ, ನಾವೇ ಬಿಡ್ತೀನಿ.
ಏನು ಯಾವ ರೂಪಾಯಿ ಏಟ್ ಬೇಕಲ್ಲ ನಿನಗ ರೊಕ್ಕ? ಏಟ್ ಬೇಕು ರೊಕ್ಕ ನಿನಗ?
200 ರೂಪಾಯಿ ಕೊಡ್ರಿ ನಂದು ಇವತ್ತಿನ ದಿನಗುಲಿ
ಇಷ್ಟು ತಂದ್ರಿಲ್ರಿ ಮಾಲಕ್ರ, 20,000 ರೂಪಾಯಿ ತರ್ರಿ ನೋಡ್ರಿ.
ಕೊಡ್ರಿ. ಇಲ್ಲ ಹಂಗಂದ್ರೆ ಕೊಡ್ರಿ, ಬೇಷ್ ಮಾಡ್ತೀನಿ
ಕೊಡ್ರಿ.
ಕೊಡ್ದೆ.
ಕೊಡ್ರಿ.
ಏ ಫೋನ್ ಪೇ ಮಾಡತ್ ನೋಡು.
ಕೊಡ್ಬೇಡ ಬರಲ್ರಿ.
ಏ ಫೋನ್ ಪೇ ಫೋನ್ ಪೇ
9353
ಕುಂತ್ರಿ ಐತ್ರಿ.
ಮಾಡಿ ನೋಡು, ಬಂದ ನೋಡಿ 20,000.
ಬಡ
ಮಾತ್ರಿ.
ಅಲ್ಲಿ
ಹಾ ರೆಡಿ. ಏಟ ಬಗ್ಗೆ ನನ್ನ ಗಾಡಿ ಬಗ್ಗೆ ಮಾತಾಡ್ತೀರಿ ಮಗನ ಇಲ್ಲಿ?
ಏ ಇಲ್ರಿ,
ಆ ಆಳು ಏನು ನನ್ನ ಮರ್ಯಾದೆ ತೆಗಿಯಕ್ಕಿಟ್ಟು ನಿಮ್ಗ.
ಆಯ್ತು ಮಾಲಕ್ರ, ನಾವು ನಾಳೆ ಬರಲ್ಲ.
ಏಯ್ ಎಂತ ಮಾಲಕ್ರ ಮರ ಇಲ್ಲಿ ಅದು ಕರ್ಕೊಂಬಂದಿರ ನನ್ ಬಾ.
ಆಯ್ತು ಆಡ್ರಿ ಮಾಲಕ್ರ, ನಾವು ಗೊಬ್ಬರ ಹಾಕೊಂಬರ್ತೀವಿ ತೋರಿ.
ಗಾಡಿ ಚಲೋ ಮಾಡ್ರಾಗ
ಏನು 50 ಮಂದಿ ತಪ್ಪಾಗೈತಿ.
ಹಾಕೊಂಬರ್ರಿ.
ಏ ಮಾಲಕ್ರ, ಗಾಡಿ ಚಲೋ ಆಗಲ್ರಿ.
ಹೋದ್ರೆ ಅವ್ನು ಇಲ್ಲೇ ಹೊಂಟ್ರ ನೋಡು.
ಏ ಕಿಸಬಾಯಿ ಕಿಸಬಾಯಿ ಬಾಯಿಲೆ,
ಬಾಯಿಲೆ.
ಯಾಕ
ಗಾಡಿ ಚಲೋ ಆಗೋಲ್ದದ. ಈ ಮಾಲಕ ನಮ್ಗೆ 200 ರೂಪಾಯಿ ಕೊಡಕ್ಕೆ ದಿನ ಹೋಗೋತನ. 20,000 ರೂಪಾಯಿ 2 ನಿಮಿಷದಾಗ 20,000 ರೂಪಾಯಿ ಫೋನ್ಪೇ ಮಾಡಿಬಿಟ್ಟು ನೋಡ್ಲೆ ತಮ್ಮ ಅವಾಗ.
ಆ ತಿಂಡಿ ಬಗ್ಗೆ ಮಾತಾಡಿದ್ನಲ್ಲ, ಅದಕ್ಕೆ ಕೊಟ್ಟ.
ಅಂದ್ರೆ ನಾವು ತಿಂಡಿ ಬಗ್ಗೆ ಮಾತಾಡ್ಬೇಕು ನಿನ್ನ.
ಹಾ.
ಏ ಕೆಸಬಾಯಿ ಕೆಸಬಾಯಿ ಬಾಯಿಲೆ.
ಅಂತ ಕೊಡ್ತಾನ.
ಏನಾತ್ರು? ಅಲ್ಲ, ಆ ಗಾಡಿಗೆ ಮೊದ್ಲೇ ಪೆಟ್ರೋಲ್ ಹಾಕಸ್ರಿ. ಉತ್ಸವ ಮಕ್ಳ ಅಂದ್ರ ಸ್ಟಾರ್ಟ್ ಆಗತ್ತದ. ಅಷ್ಟುವರೆಗೆ ಎದ್ರಿ ನೀವು ಹಾಕಿಸಿ ಹಾಕಿಸಿ ಪೆಟ್ರೋಲ್ ಹಾಕಸ್ರಿ ಅದಕ್ಕ.
ಅಲ್ರಿ ಮಾಲಕ್ರ, ನೀವು 20,000 ರೂಪಾಯಿ ಹಿಂಗೆ ಹಾರಿಸಿದ್ರಿ, ಒಂದು ಇಟ್ಟು ಪೆಟ್ರೋಲ್ ಹಾಕೊಂಬರೋ, ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ ಹಾಕೊಂಬರೋ ಕೊಡೋದು ಗೊತ್ತಾಗಲಿಲ್ಲನ್ರಿ.
ಲೇ ಅದು ಏನಾರ ಒಂದ್ ಹೊತ್ತಿನ ಊಟ ಬಿಡ್ತೀನಿ, ಅದು ಏನಾರ ಯಾಕಾಗೋಲಕ್ಕ. ಆದ್ರ ನನ್ನ ಲೆವೆಲ್ ಮಾತ್ರ ಮಾತಾಡಿದ್ರೆ ಮತ್ತೆ ನಾನು 1 ಕೋಟಿ ರೂಪಾಯಿ ಹೊಲ್ಯದ ಬಿಡುದಿಲ್ಲ.
ನಮ್ದು ದಿನಗೂ 200 ರೂಪಾಯಿ ಕೊಡೋದ್ರೆ ಕೊಡಕ್ಕೆ ಕಾಯಿ ಕಾಯಿ ಕಾಯಿಸ್ತೀರಿ ತಗೋ ಅಂತೀರಿ.
ಆ ತಗೋಲೆ, ನಿನಗೆ ಎಟ್ಟು ಬೇಕ?
ಅವಾಗ ಮಾಡ್ದಂಗೆ ನಮಗೆ ಮಾಡಕ್ಕೆ ಕಾಯಿ ಕಾಯಿ ಕಾಯಿಸ್ತೀರಿ.
ಹಾ
ನಿಮ್ಗೆ 200 ರೂಪಾಯಿ ಕೊಡೋದ್ರೆ ಕಾಯಿ ಕಾಯಿ ಕಾಯಿಸ್ತಾನಪ್ಪ ಮಾಲಕ. ಮತ್ತು ಇವು ನಾವು ಮಾಲಕ್ ಬೇರೆ ಅನ್ಬೇಕು, ಪಗಾರ ಕೊಟ್ಟಿಲ್ಲ ಒಂದು ತಿಂಗಳತ್ತ. ಅವಾಗಾದ್ರೆ ಚಿಕ್ ಚಿಕ್ ಥೋ ಲೆವೆಲ್ ಲೆವೆಲ್ ಅಂತಾನೆ ಬರೀ
ನಮಗಿನ್ನೂ 200 ರೂಪಾಯಿ ಕೊಡಕ್ ಜನ.
ತಗೋಲೆ ರೊಕ್ಕ ಎಟ್ಟು ಬೇಕಲ್ಲ ನಿನಗ ರೊಕ್ಕ?
ಮಾಲಕ. ಒಂದು ತಿಂಗಳು ಪೇಮೆಂಟ್ ಕೊಟ್ಬಿಡು ನಮ್ದು.
ತೋ ತೋ ರೊಕ್ಕ ತೋ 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 ರೊಕ್ಕ ತೋ ಹೋಗು.
ಏ ತೊಂಬರೋ ಮಾಲಕ, ತೊಂಬರೋ ಮಾಲಕ, ತೊಂಬರೋ ಮಾಲಕ.
ಎಟ್ಟು ಬೇಕಲ್ಲ ನಿಮ್ಮ ಒಂದ್ ರೊಕ್ಕ?
ತಗೋರಿ.
ಆಯ್ತು ನೋಡ್ರಿ.
ಅವನು ನಂದು ಲೆವೆಲ್ ಅಟ್ಟು ಕಮ್ಮಿ ಆಗಂಗಿಲ್ಲ.
ಏ, ನೀ ಹಿಂಗೆ ರೊಕ್ಕ ಆರ್ಸ, ನಿನ್ನ ಲೆವೆಲ್ ಯಾಕೆ ಕಮ್ಮಿ ಆಗತ್ತೆ ಮಾಡಕ?
ಹಾ, ತಗೋರಿ, ರೊಕ್ಕ ತಗೋರಿ. ಬೈಕ್ ಬೇಕನ ಬೈಕ್ನು ತಗೊಂಡೋರಿ, ಮನಿ ಬೇಕನು ಮನಿನು ತಗೊಂಡೋರಿ, ಹೊಲ ಬೇಕನು ಹೊಲಾನು ತಗೊಂಡೋರಿ.
ಆ ಬೈಕ್ ತೊಗೊಂಡ್ ಹಾಕಿದ್ರಿ, ಪೆಟ್ರೋಲ್ ಇಲ್ರಿ ಅದ್ರಾಗ.
ಪೆಟ್ರೋಲ್ ಹಾಕ್ಸೋದ್ರಿ, ರೊಕ್ಕ ಕೊಟ್ಟಿರಲ್ಲ ಮಕ್ಕಳ.
ಹಾಂ, ಆಯ್ತು ತಗೋರಿ, ಹೋಗ್ತೀವಿ.
ಹಾ.
ಗೊಬ್ಬರ ತೊಂಬರೋ ರೀ.
ತೊಂಬರ್ರಿ, ತಗೋರಿ.
ಪೆಟ್ರೋಲ್.
ಏ, ಅಲ್ಲಿ ಹಾಕಿಸ್ಕೊಂಡು ನೀವು ನಿಲ್ಲಿ.